ಎಲ್ಲರಿಗೂ ನಮಸ್ಕಾರಗಳು. ನಾನು ಸಾವಿತ್ರಿ ಅಂತ. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ದ್ವಿತೀಯ ಪಿಯುಸಿ ಪದ್ಯ ವಿಭಾಗದ 2 ಅಂಕದ ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಇದು ವಿದ್ಯಾರ್ಥಿಗಳ ಇಚ್ಛೆಯ ಮೇರೆಗೆ ಅಂತಂದು ಹೇಳುತ್ತಾ ಇದ್ದೇನೆ. ಬೆಳಗು ಜಾವ ದರ ಬೇಂದ್ರೆಯವರು ಬರೆದಂತಹ ಪದ್ಯ. ಒಂದನೇ ಪ್ರಶ್ನೆ, ಬೆಳಕು ಬೇಟೆಗಾರ ಹೇಗೆ ಬರುತ್ತಾನೆ ಅಂತ. ಮೂಡಲ ದಿಕ್ಕಿನಲ್ಲಿ ಸೂರ್ಯೋದಯವಾದಾಗ ಕತ್ತಲೆಲ್ಲ ಕಳೆದು ಆಕಾಶದ ಅಧಿಕ ಬೆಳಕಿನೊಂದಿಗೆ ಮಿನುಗುವಾಗ ಬೆಳಕಿನ ಬೇಟೆಗಾರನಾದಂತಹ ಸೂರ್ಯ ಗುಡಿಗೋಪುರಕ್ಕೆಲ್ಲ ಬೆಳಕಿನ ಬಲೆಯನ್ನು ಬೀಸಿ ಬರುತ್ತಾನೆ ಅಂತಂದು ಬರೀರಿ ಮಕ್ಕಳ. ಎರಡನೇ ಪ್ರಶ್ನೆ, ಕವಿ ಬೇಂದ್ರೆ ಮಕ್ಕಳಿಗೆ ಬಾಳಿನ ಬಗ್ಗೆ ಕೊಡುವ ಸಂದೇಶವೇನು ಅಂತಂದು. ಮಕ್ಕಳಿರ ಏಳಿ ರಸ ಕುಡಿಯಲೇಳಿ, ಹುಸಿ ನಿದ್ದೆ ಸಾಕು, ಈ ತುಂಬಿರುವ ಬಾಳನ್ನ ತುಂಬಿ ಕುಡಿಯಿರಿ ಎನ್ನುವ ಸಂದೇಶವನ್ನ ದ.ರಾ. ಬೇಂದ್ರೆಯವರೆಗೂ ಮಕ್ಕಳಿಗೆ ಕೊಡುತ್ತಿದ್ದಾರೆ ಅಂತ ಹೇಳಿ ಬರೀರಿ ಮಕ್ಕಳ. ಹುಸಿ ನಿದ್ದೆ ಸಾಕು ಎದ್ದೇಳಿ ಎಂದು ಕವಿ ಮಕ್ಕಳಿಗೆ ಹೇಳಲು ಕಾರಣ ಏನು ಅಂತ. ಇಲ್ಲಿ ಬದುಕಿನ ಬೆಳಗು ಜಾವವಾದ ಯೌವನವು ಇಲ್ಲಿ ಬಂದಾಗಿದೆ. ಇಲ್ಲಿ ಬದುಕು ಬೇರೆಯಲ್ಲ, ಆಮೇಲೆ ಬದುಕಿನ ಬೆಳಕು ಬೇರೆಯಲ್ಲ. ಯಾವ ರೀತಿ ಬೆಳಕು ಉಂಟಾಗ್ತಾ ಇದೆಯೋ ಹಾಗೆ ನಮ್ಮ ಜೀವನವು ಕಾಣ್ತಾ ಇದೆ ಅನ್ನೋದನ್ನ ಸಂದೇಶವನ್ನ ಬೇಂದ್ರೆಯವರು ಇಲ್ಲಿ ಹೇಳ್ತಾ ಇದ್ದಾರೆ. ಇದರ ಉತ್ತರ ಹೀಗಿದೆ: ಬದುಕಿನ ಬೆಳಕು ಜಾವವಾದ ಯೌವನವು ಬಂದಾಗಿದೆ. ಇನ್ನು ನೀವು ಹುಸಿ ನಿದ್ದೆಯಲ್ಲಿಯೇ ಕಾಲ ಕಳೆದರೆ ಬದುಕು ಕಳೆದೇ ಹೋಗುತ್ತದೆ. ಆದ್ದರಿಂದ ನಿರಂತರವಾದಂಥ ಕ್ರಿಯೆಗಳ ಮೂಲಕ ಬದುಕಿನ ಬೆಳಕು ಜಾವವಾದಂಥ ಈ ಯೌವನವನ್ನ ದುಡಿಸಿ ದಣಿಸಿ ಸಫಲತೆಯನ್ನ ಕಾಣಿ ಏಳಿ ಎದ್ದೇಳಿ ಅನ್ನುವಂಥ ಸಂದೇಶವನ್ನ ಬೇಂದ್ರೆಯವರು ಮಕ್ಕಳಿಗೆ ತಿಳಿಪಡಿಸ್ತಾ ಇದ್ದಾರೆ ಅಂತ. ಕವಿಯ ಪ್ರಕಾರ ಮುಪ್ಪು ಮತ್ತು ಹರೆಯದ ನಡುವಿನ ವ್ಯತ್ಯಾಸ ಏನು ಅಂತ. ಕವಿಯ ಪ್ರಕಾರ ಮುಪ್ಪು ಚಿಂತನದಲ್ಲಿ ಮುಳುಗಿರಲಿ, ಆದರೆ ಹರೆಯವು ಬದುಕಿನ ಸುಗ್ಗಿಯ ಕಾಲವಾಗಿದ್ದು ಸಂಭ್ರಮ, ಸಮೃದ್ಧಿ, ಹೆಮ್ಮೆ, ದುಡಿಮೆ, ಜೀವನೋತ್ಸಾಹಕ್ಕೆ ಮೀಸಲಾಗಿರುವ ಕಾಲವಾಗಿದೆ ಎಂದು ಬೇಂದ್ರೆಯವರು ಮಕ್ಕಳಿಗೆ ತಿಳಿಯಪಡಿಸಿದ್ದಾರೆ ಅಂತ. ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಕವಿ ಏನು ಹೇಳಿದ್ದಾರೆ ಅಂತ. ಬಾನು ಅಂದ್ರೆ ಆಕಾಶ. ಈ ಆಕಾಶ ಮತ್ತೆ ಮತ್ತೆ ಪ್ರಕಾಶಮಾನವಾಗಿ ಬೆಳಗುತ್ತದೆ. ಅದರಂತೆ ಎಲೆ ಉದುರಿಸಿದ ಮರವು ಮತ್ತೆ ಮತ್ತೆ ಚಿಗುರುತ್ತದೆ. ಹೀಗೆ ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಕವಿ ಈ ರೀತಿಯಾಗಿ ಹೇಳಿದ್ದಾರೆ ಅಂತ. ಇನ್ನು ಮುಂಬೈ ಜಾತಕ GS ಶಿವರುದ್ರಪ್ಪನವರು ಬರೆದಂಥದ್ದು ಮಗು ಹುಟ್ಟಿ ಬೆಳೆದದ್ದು ಎಲ್ಲಿ ಅಂತ. ಮುಂಬೈ ಎನ್ನುವಂತಹ ದೊಡ್ಡ ಶಹರಿನಲ್ಲಿ ಮಗು ಎಲ್ಲಿ ಹುಟ್ಟಿ ಬೆಳೆದಿದೆ ಅಂದರೆ ಬಸ್ಗಳಲ್ಲಿ, ಟ್ರ್ಯಾಮ್ಗಳಲ್ಲಿ, ಕಾರ್ಗಳಲ್ಲಿ, ಟ್ಯಾಕ್ಸಿಗಳಲ್ಲಿ, ಎಲೆಕ್ಟ್ರಿಕ್ ಟ್ರೈನ್ಗಳಲ್ಲಿ ಆ ಮಗು ಹುಟ್ಟಿ ಬೆಳೆದಿದೆ ಅಂತ.
ಮಗು ಏನನ್ನು ಕುಡಿದು ಬೆಳೆಯುವುದು ಅಂತ. ಮಗು ಕಾಣದೆಮ್ಮೆಯ ಕೆಚ್ಚಲನ್ನು ಕರೆದು ಕಳುಹಿಸಿದ ಬಾಟ್ಲಿಯ ಹಾಲು, ಗ್ರೈಪ್ ಸಿರಪ್, ಹಾರ್ಲಿಕ್ಸ್ ಇತ್ಯಾದಿ ಕುಡಿದು ಆ ಮಗು ಬೆಳೆದಿದೆ ಅಂತಂದು. ಮಗು ಏನೇನು ಕಲಿಯಿತು? ಇಲ್ಲಿ ಮುಂಬೈಯನ್ನಂತೂ ಅನ್ನುವಂತಹ ಒಂದು ಶಹರದಲ್ಲಿ ಮಗು ಏನೇನು ಕಲಿತಾ ಇದೆಯಪ್ಪ ಅಂದರೆ, ಮಗು ಕ್ಯೂನಲ್ಲಿ ನಿಲ್ಲುವುದು, ಫುಟ್ಪಾತಿನಲ್ಲಿ ಸಂಚರಿಸುವುದು, ರಸ್ತೆ ದಾಟುವಾಗ ಎಚ್ಚರಿಕೆಯಿಂದಿರುವುದು, ಓಡು, ಎಲ್ಲಿಯೂ ನಿಲ್ಲದಿರು, ಅವರಿವರನ್ನು ತಳ್ಳಿ ಮುನ್ನುಗ್ಗುವುದನ್ನು, ಎಲ್ಲಾದರೂ ಸರಿಯೇ ಬೇರೂರುವುದನ್ನು ಕಲಿ ಎನ್ನುವ ಸಂದೇಶವನ್ನು ಆ ಮಗು ಕಾಣ್ತಾ ಇದೆ ಅಂತ. ಮಗುವಿನ ಪಾಲಿಗೆ ತಾಯಿ ಹೇಗಿದ್ದಾಳೆ ಅಂತಂದು 2 ಅಂಕದ. ಮಗುವಿನ ಪಾಲಿಗೆ ತಾಯಿ ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆಯಂಚಿನಲ್ಲಿ ಕೈ ಹಿಡಿದು ನಡೆಸಿದಂಥವಳು. ಇರುವ ಒಂದಿಂಚು ಕೋಣೆಯಲ್ಲಿಯೇ ಈ ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆಯನ್ನು ಕೊಟ್ಟಂಥವಳು ಅಂತ. ತಂದೆ ಮಗುವಿಗೆ ಕಾಣಿಸಿಕೊಳ್ಳುವ ಬಗೆ ಹೇಗೆ ಅಂತಂದರೆ, ಮುಂಜಾನೆಯಿಂದ ನೋಡಿ ಶಹರದಲ್ಲಿ ದುಡಿಯುವಂಥ ತಂದೆ ಬೆಳಗ್ಗೆ ಮಕ್ಕಳು ಮಲಗಿದಂಥ ಸಂದರ್ಭದಲ್ಲಿ ಹೋಗ್ತಾ ಇದ್ದಾನೆ, ಮಲಗಿದಂಥ ಸಂದರ್ಭದಲ್ಲಿ ತಂದೆ ಬರ್ತಾ ಇದ್ದಾನೆ. ಅವಾಗೋ ಇವಾಗೋ ಒಮ್ಮೆ ರವಿವಾರ ದಿವಸ ಆ ಮಗು ಏನು ತಂದೆ ಮುಖವನ್ನು ಕಾಣ್ತಾ ಇದೆ. ಅದು ಹೇಗೆಪ್ಪ ಅಂದರೆ, ಮೂಲೆಯಲ್ಲಿ ಕುಳಿತು ಕೆಮ್ಮುವಂತಹ ಒಂದು ಪ್ರಾಣಿಯಂತೆ ಆ ಮಗುವಿಗೆ ಕಂಡು ಬರ್ತಾ ಇದೆ ಅಂತ ಹೇಳಿ ಬರೀರಿ ಮಕ್ಕಳ. ಇನ್ನು ಮಗು ಕಲಿತ ವಿದ್ಯೆಗಳು ಯಾವುವು? ಶಾಲೆ ಕಾಲೇಜುಗಳು ಕಲಿಸಿದ್ದು ದಾರಿ ಬದಿಯ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು. ಮಗು ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದನ್ನು ಬಿಟ್ಟು ತಾನಾಗಿ ಕಲಿತಿದ್ದು ಬಹಳಷ್ಟು ಬಲು ಕಡಿಮೆ ಅಂತ ಹೇಳಿ ಬರೀರಿ ಮಕ್ಕಳ. ಮುಂಬೈನ ಅವಸರದ ಜೀವನ ಚಿತ್ರಕ್ಕೆ 2 ಉದಾಹರಣೆಗಳನ್ನು ಕೊಡಿ ಅಂತಂದು ಬಹಳಷ್ಟು ಇಂಪಾರ್ಟೆಂಟ್ ಇದ್ದಿರ್ತದೆ ಇದು ಕೇಳ್ತಕ್ಕಂಥದ್ದು. ಬೆಳಗ್ಗೆ ಏಳುವುದು, ಬಟ್ಟೆಯಲ್ಲೇ ಮೈ ತುರುಕಿಕೊಂಡು ಓಡುವುದು. ನೋಡಿ, ಮೈಗೆ ಬಟ್ಟೆ ಹಾಕುವುದು ಅಲ್ಲ, ಬಟ್ಟೆಯೊಳಗೆ ಮೈಯನ್ನು ತುರುಕಿಕೊಂಡು ಓಡುವುದು ಎಷ್ಟೊಂದು ಮಾರ್ಮಿಕವಾದಂಥದ್ದು ಅದೇ ನೋಡು. ಬೆಳಗ್ಗೆ ಏಳುವುದು, ಬಟ್ಟೆಯಲ್ಲಿ ಮೈ ತುರುಕಿಕೊಂಡು ಓಡುವುದು, ರೈಲನ್ನು ಬಸ್ಸನ್ನು ಹಿಡಿದು ಸಾಯಂಕಾಲದವರೆಗೂ ಯಾರದೋ ಕೈಗೊಂಬೆಯಾಗಿ ಏನಪ್ಪ ಅಂದ್ರೆ ದುಡಿದು ಸುಸ್ತಾಗಿ ಕಣ್ಣು ರೆಪ್ಪೆಯ ಮೇಲೆ 10 ಮಣ ಆಯಾಸವನ್ನು ಹೊತ್ತು ರಾತ್ರಿ 11 ಗಂಟೆಗೆ ಮನೆಗೆ ಸೇರುವುದು ಇದು ನಿತ್ಯದ ಕೆಲಸ ಅಂತ ಮುಂಬೈ ಜಾತಕ ಅನ್ನುವಂತಹ ಪದ್ಯದಲ್ಲಿ GS Shivarudrappa ಅವರು ಬಹಳಷ್ಟು ಮಾರ್ಮಿಕವಾಗಿ ನಮಗೆ ಕಟ್ಟಿಕೊಟ್ಟಿದ್ದಾರೆ ಅಂತೇಳಿ ಬರೀರಿ ಮಕ್ಕಳ. ಇವಿಷ್ಟು 2 ನಾನು ನಿಮಗೆ ಇಲ್ಲಿ ಹಾಕಿದ್ದೇನೆ. ಮತ್ತು ಮುಂದಿನ ಅವಧಿಯಲ್ಲಿ ಮತ್ತೆರಡು ನಿಮಗೆ 2 ಅಂಕದ ಪದ್ಯದ ವಿಭಾಗವನ್ನು ಹಾಕುತ್ತೇನೆ ಅಂತಂದು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು.